ದೋಸೆ ಕೊಡಮ್ಮ, ದೋಸೆ.
ಬಚ್ಚ ಬಚ್ಚ.
ಮಸ್ತ್ ಉಂಡತ್ತ ಇಡೀ ಇಡೀ ಬಜ್ಜೆ ಕೊನ
ಈ ಮುಂಡಕ್ಕಿ ಕಟ್ತಾರಲ್ಲ, ಮುಂಡಕ್ಕಿ ಕಟ್ಟೋತಿ ಮೇಲಿಗೆ ಮಾತ್ರ ಮುಂಡಕ್ಕಿ, ಅಡಿ ಅಂತ ಏನಿಲ್ಲ.
ಈ ಬೆಳ್ಳಿ ಕಟ್ಟೋದು ಹೇಗೆ ಹೇಗೆ? ಅಲ್ಲ, ಬೆಳ್ಳಿ ಕಟ್ಟುದ ಕಡೆ ಪೂರ.
ಬೆಳ್ಳಿ ಕಟ್ಟು, ಬೆಳ್ಳಿ ಕಟ್ಟು ಕತ್.
ಹಾಂ ಹಾಂ, ಅಲ್ಲ, ಅದು ಬರ್ತಿ ಆಯ್ತಲ್ಲ ಹೆಂಗ ನಿಮ್ಗೆ ಅಲ್ದ?
ಬರ್ತೀವಿ, ತುಂಬ ಆಯ್ತು, ತುಂಬ ಆಯ್ತು, ನೀಚ ಬರ್ತಿ.
ಮತ್ತೆ
ನೀಚ ಅಂದ ಹೆಸರು ಬಂದೆ ಅಂತ ಕಂದು ಕೇಳಲೇ ಇಲ್ಲ ನೀವು. ಹೆಂಗೆ ಹೆಸರು ಬಂದ?
ಏನು ನೀನೇ ಹೇಳ್ತಿ ಈಗ?
ನೀಚ ಅಂದ್ರೆ ನಿಯತ್ತಿದ್ದವನ ಅಂದೇಳಿ,
ಅಯ್ಯಪ್ಪ, ಮತ್ತೆ
ಹೌದೌದು, ಒಂದು ಹೇಳುತ್ತೆ.
ನಿಯತ್ತಿದ್ದವನ ಅಂದೇಳಿ.
ಮತ್ತೆ ಮತ್ತೆ ಹ್ಞೂ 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 ಹಾಲ್ತದೆ ಅಲ್ದ?
ಮತ್ತೆ ಇಲ್ಲಿ ನೀಚ ಬಂತು, ಅತ್ತಿಂದ ವಾಪತಿ ಕೀಳು, ಇಲ್ಲಿ ನೀಚ, ಅಲ್ಲಿ ವಾಪತಿ Koragajja, ಅಲ್ಲಿ ವಾಪತಿ ಹಾಳ್ತದೆ. ಹೌದು, ಇಲ್ಲ ಹೌದು, ಇಲ್ಲ ಹುಡುಗ
ಇಲ್ಲಿಂದ ಹತ್ತೋದು. ಹ್ಞೂ, ಹುಡುಗ. ಹಾಂ,
ಆಯ್ತಲ್ಲ.
ಬನ್ನಿ
ಎಲ್ಲ ನಿಮ್ಮ ನಿಮ್ಮದೇ ಸಂಸಾರದ
ಹ್ಮ್ ಯಾರಿಗೆ
ಕೊಟ್ಟು
ಡೈಲಾಗ್.
ಎಲ್ಲ ಬಂದ್ರೆ ಈಗ ಇಲ್ಲಿ ಜಾಗ ಸಾಕಾಗ್ತಿಲ್ಲ.
ಬೇಡಪ್ಪ, ಬಂದದ್ದೇ ಸಾಕು.
ಎಲ್ಲ ನೀವು ಹೇಳುವ
ಅವತಾರ ಒಂದು ಜಾತಿ ಅವತಾರ ಅಲ್ಲಿ.
ಮಧ್ಯಸ್ಥರೇ, ನಂಬಿದ ಕುಟುಂಬ,
ಹ್ಞೂ,
ಹ್ಮ್
ಅನಾದಿ ಕಾಲದ ಕಟ್ಟು, ಪೂರ್ವಕಾಲದ ಪದ್ಧತಿ, ಧರ್ಮ ಇರುವಂತ ಮಣ್ಣು, ಪುಣ್ಯದ ಸನ್ನಿಧಾನ, ಯೋಗಿ ಇರುವಂತ ಕುಟುಂಬ ಅಲ್ವೋ?
ನಿಜ ನಿಜ
ಹ್ಮ್
ಸತ್ಯ.
ಇಂಥದೊಂದು ಸೇವೆಯನ್ನು ಕೊಡಬೇಕಾದ್ರೆ ನಂಬಿದ ಸಂಸಾರಕ್ಕೆ ಯೋಗನ್ಫಲ.
ಹ್ಞೂ,
ಹ್ಮ್
ಖಂಡಿತ.
ದುಡ್ಡಿದ್ದವನಿಗೆ, ಗಂಟು ಗರ್ಜನೆ ಇದ್ದವನಿಗೆ ಕಾಶಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ, ನಿಜ.
ಅದೇ ದುಡ್ಡಿಲ್ಲದವನು ಕೂಡ ಯೋಗ ಒಂದಿದ್ದಿದ್ದೆ ಹೋದಾದ್ರೆ ಬೇಡಿಯಾದ ಸಂಸಾರದ ಒಂದೊಂದು ನಾಲ್ಕು ಮನೆ ಬೇಡಿಯಾದ್ರೂ ಕಾಶಿ ಯಾತ್ರೆ ಮಾಡ್ತಾನಂತೆ.
ಹ್ಞೂ, ಬೇಡಿ ಆದರೂ ಹೋದಾನು. ಹ್ಞೂ ಹ್ಞೂ
ಹಾಗಿರುವಾಗ ನಂಬಿದ ಸಂಸಾರ, ಭಯಭಕ್ತಿದ ಸಂಸಾರ, ಇವತ್ತಿನ ದಿವಸದಲ್ಲಿ ರಾಶಿ ಹಾಕಿ ಸಂಸಾರ ಇದ್ದದ್ರಲ್ಲಿ ರಾಶಿ ಹಾಕಿ ಇಂಥದ್ದೊಂದು ಸೇವೆಯನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ, ನಿಜ ನಿಜ.
ಕಷ್ಟ ಕಾಲದಲ್ಲಿ ಹೇಳಿದಂಥ ಹರಕೆಗೆ ಕಿವಿ ಕೊಟ್ಟಂತ ನಾವು ಶಕ್ತಿಗಳು ಅದಕ್ಕೆ ಹೋಗೊಟ್ಟು ಸಂಸಾರವನ್ನು ಅನುಗ್ರಹ ಮಾಡಿ ಸಂಸಾರವನ್ನು ರಕ್ಷಣೆ ಮಾಡಬೇಕು ಎನ್ನುವುದಾಗಿ ಇಂಥದ್ದೊಂದು ಸೇವೆ ಇವತ್ತಿನ ದಿವಸದಲ್ಲಿ ಕೊಟ್ಟಿದ್ದ ಕೊಟ್ಟ ಪ್ರಾರ್ಥನೆ ಮಾಡಿರ್ತಕ್ಕಂಥ ವಿಚಾರ.
ಹ್ಞೂ, ಸತ್ಯ. ಹ್ಞೂ ಹ್ಞೂ ಹ್ಞೂ, ನಿಜ ನಿಜ ನಿಜ.
ಹಾಗೆ ಸಂಸಾರಕ್ಕೆ ಅನುಗ್ರಹ ಮಾಡಿದ್ದೇನೆ.
ಹ್ಞೂ
ಅದು ಅಲ್ಲದೆ ಸಂಸಾರ
ಯಜಮಾನ್ರ.
ನಂಬಿದ ಸಂಸಾರ ಇವತ್ತಿನ ದಿವಸದಲ್ಲಿ ನಮ್ಮ ಅಂದ ಚಂದವನ್ನು ಸಂಸಾರ ನೋಡಿದ್ದಾರೆ.
ಹ್ಮ್ ಹ್ಮ್
ಸಂಸಾರದ ಅಂದ ಚಂದವನ್ನು ಸದಾಕಾಲ ನಾವು ನೋಡ್ಲಿಕ್ಕಿದ್ದೇವೆ.
ನಿಜ ನಿಜ.
ಹಾಗೆ ಸಂಸಾರ ರಾಶಿ ಹಾಕಿ ಕೊಟ್ಟಿರ್ತಕ್ಕಂಥ ಸೇವೆ ಸಂಸಾರ ರಾಶಿ ಹಾಕಿ ಹೇಳ್ತಾ ಇದ್ದೇನೆ.
ಹ್ಮ್ ಸರಿಗ ರಾಶಿ ಅಂತ ಹೇಳುದು ಈಗ ಮತ್ತೆ ನಿನ್ನಲ್ಲಿ ಸಂಸಾರದ ಗುಟ್ಟು ನಿನ್ನಲ್ಲಿ, ನಿನ್ನ ಗುಟ್ಟು ಸಂಸಾರದಲ್ಲಿ, ಮತ್ತೆ ನಾವು ಹೇಳಲಿಕ್ಕೇನಿಲ್ಲ.
ಸಂಸಾರವನ್ನು ರಾಶಿ ಮಾಡಿಕೋ, ಸಂಸಾರವನ್ನು ಏಳಿಗೆ ಮಾಡು ಎನ್ನುವುದಾಗಿ ಇವತ್ತಿನ ದಿವಸದಲ್ಲಿ ಹರಕೆ ಕೊಟ್ಟಿರ್ತಕ್ಕಂಥ ಸೇವೆ.
ಹಾ ಹ್ಮ್ ಹ್ಮ್
ಆದರೆ ಹರಕೆ ಕೊಟ್ಟಿರ್ತಕ್ಕಂಥ ಸೇವೆ ಸಂಸಾರ ಸೇರಿ ಯಾವತ್ತು ಸೇವೆ ಕೊಡ್ತಾರೆ?
ಸಂಸಾರಕ್ಕೆ ಒಳ್ಳೆತನ ಕೊಟ್ಟು ನೀನು ಪಡ್ಕೊಳ್ಳುವಂತ ಶಕ್ತಿ.
ಸಂಸಾರ ಮಾತಾಡಿ,
ಹಾ ಹ್ಮ್
ಸಂಸಾರ ಎಲ್ಲ ನಿಲ್ಲಿ ಎದುರುವಲ್ಲಿ.
ಮಾತಾಡಿ ಹೇಗೆ?
ಕೊನೆಯ ಓಟದಲ್ಲಿ ಬಂದಿರತಕ್ಕಂಥ ಮಾಯಮೂರ್ತಿ ತಾನು ಕಪ್ಪು ವರ್ಣ ಅಲ್ವಾ?
ಹೌದೌದು, ನಿಜ. ಹ್ಮ್ ಹ್ಮ್ ನಿಜ.
ಕಪಟರಿಗೆ ಕಪಟವೇ. ಹೇಗೆ ಸಂಸಾರ ಸೇವಿ ಯಾವ ಕ್ಷಣದಲ್ಲಿ ಸೇವೆ ಕೊಟ್ಟರು?
ಸಂಸಾರ
ಸಂಸಾರದ ಸೇವೆ ಇನ್ನು ಯಾವಾಗ ಕೊಟ್ರಿ ಕೇಳ್ತಾರೆ.
ಸಂಸಾರ ರಾಶಿಯಾಗಿ.
ಈಗ ನಮ್ಮ ತಂಗಿ ಒಂದು ಇದು ಮಾಡೋದಕ್ಕೆ ನಾವೆಲ್ಲರೂ ಸಂಸಾರದವರೇ ಸೇರಿ ಇದು ಮಾಡೋದು, ಅವ್ರಿಗೆ ಸಪೋರ್ಟ್ ಮಾಡಿ ಮಾಡೋಕ್ಕೊಂದು ಬೆಂಬಲ ಕೊಟ್ಟದ್ದು.
ಹ್ಮ್ ಹ್ಮ್
ಹಾ
ಇನ್ನು ನೀನು ನಮಗೆ ಅನುಕೂಲ ಕೊಟ್ಟರೆ
ಸಂಸಾರಕ್ಕೆ ಒಳ್ಳೇದು.
ಹಾ
ಏನು ಆವಾಗ ದೇವರು ಹೇಳಿತ್ತಲ್ಲ, ಅದೇ ಪ್ರಕಾರ ಏನು ಮುಂದೆ ನೋಡುವ.
ಹ್ಮ್
ಹ್ಮ್ ಬರ್ತೇನೆ. ಬಲೆ ದುಂಬಲೆ ಸೇವಕ ಕುಟುಂಬದವರು ಮುಂದೆ ಬನ್ನಿ.
ಮಧ್ಯಸ್ಥರೇ, ಪಾಪದ ಸಂಸಾರ ಇವತ್ತಿನ ದಿವಸದಲ್ಲಿ ಸಿರಿಸಿಂಗಾರ ಸೇವೆಯನ್ನು ಕೊಟ್ಟಿರ್ತಕ್ಕಂಥ ವಿಚಾರ.
ಹ್ಮ್ ನಿಜ.
ಪರಶುರಾಮ ಸೃಷ್ಟಿ ತುಳುವ ನಾಡಡು ದೈವ ನಂಬಿದ ಸದ್ಭಕ್ತರು ಹೇರಾಳ ಕೊರ್ಲೆ ಕೊಡ್ಲಿಕ್ಕಾಗದಿದ್ರು ಕೂಡ ಬಂಡಿಯ ಬಲಿನೇಮ ಗಿಂಡಿಗೆ ಹಾಲು ಕೊಡುವಂತ ಸಂಪ್ರದಾಯ ಕಟ್ಲೆ.
ಹಾ ಹಾ ಸತ್ಯ ಸತ್ಯ.
ಹಾಗಿರುವಾಗ ನಂಬಿದ ಸಂಸಾರ ಇವತ್ತಿನ ದಿವಸದಲ್ಲಿ ರಾಶಿ ಹಾಕಿ
ಹ್ಮ್ ಹ್ಮ್
ಸಿರಿಸಿಂಗಾರ ಸೇವೆಯನ್ನು ಕೊಟ್ಟಿದ್ದ ಕೊಟ್ಟಿದ್ದಾರೆ.
ನಿಜ. ಹ್ಮ್
ಆದರೆ ಸೇವೆಯನ್ನು ಸ್ವೀಕಾರ ಮಾಡುವಂಥ ಸಂದರ್ಭದ ಗಳಿಗೆ ಪ್ರಥಮದಲ್ಲಿ ಬಂದಿರತಕ್ಕಂಥ ಸೇ ಹಲವು ದೈವಗಳಿಗೆ ಅವರವರ ಸೇವೆಯನ್ನು ಅವರವರು ಸ್ವೀಕಾರ ಮಾಡಿ ಸಾನ್ನಿಧ್ಯ ಸೇರಿರ್ತಕ್ಕಂಥ ನಾನಿದ್ದೇವೆ ಎನ್ನುವ ಬಲುಭಾಷೆಯನ್ನು ಕೊಟ್ಟಿದ್ದಾರೆ.
ನಿಜ. ಹ್ಮ್ ನಿಜ.
ಅದೇ ರೀತಿಯೇ ಕೊನೆಯ ಓಟದಲ್ಲಿ ಬಂದಿರತಕ್ಕಂಥ ವಿಚಾರ ಕಪ್ಪು ಸ್ವರೂಪ ಮಾಯಾಮೂರ್ತಿ ತಾನು.
ನಿಜ. ಹ್ಮ್ ನಿಜ.
ಹಾಗಿರುವಾಗ ಸಂಸಾರದ ದೃಷ್ಟಿಯಾಗಿ ನಾನು ಇರ್ತಕ್ಕಂಥ ವಿಚಾರ.
ಹೌದು ಹೌದು.
ದೃಷ್ಟಿಯ ವರ್ಣ ಹೇಗೆ?
ಹ್ಮ್ ಕಪ್ಪು.
ಕಪ್ಪು ರೂಪದಲ್ಲಿ ನಾನು ಕಂಗೊಳಿಸ್ತಾ ಇರತಕ್ಕಂಥ ವಿಚಾರ.
ಹ್ಮ್
ಯಾಕೆಂದ್ರೆ ಈ ಸಂಸಾರದ ಅನುಗ್ರಹಕ್ಕೆ ಯಾರ ದುಷ್ಕೃತ್ಯಗಳನ್ನು ಮಾಡಲಿಕ್ಕೆ ಬಂದವರ ಅವರಿಗೆ ತಡೆ ಹಿಡಿದು ಸಂಸಾರವನ್ನು ಏಳಿಗೆ ಮಾಡಿ, ಅದರಿಂದ ಆ ತಡೆಗೆ ತಡೆ ಹಿಡಿದು ನಾನು ಮಾಯ ರೂಪದಲ್ಲಿ ಸಂಸಾರಕ್ಕೆ ಅನುಗ್ರಹ ಮಾಡತಕ್ಕಂಥ ವಿಚಾರ.
ಹ್ಮ್ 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 ನಿಜ.
ಹಾಗಿರುವಾಗ ನಂಬಿದ ಸಂಸಾರ ಇವತ್ತಿನ ದಿವಸದಲ್ಲಿ ಸಂತೋಷದಿಂದ ಇರ್ತಕ್ಕಂಥ ಈ ಸೇವೆಯನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸೇವೆಯನ್ನು ಸ್ವೀಕಾರ ಮಾಡ್ತೇನೆ.
ಹ್ಮ್
ಹಾಗಿರುವಾಗ ನಂಬಿರ್ತಕ್ಕಂಥ ಈ ಸಂಸಾರ ಕೊಟ್ಟಿರ್ತಕ್ಕಂಥ ಸೇವೆಯಲ್ಲಿ ಪ್ರಥಮದಲ್ಲಿ ಅನ್ನ ಸಂದರ್ಪಣೆ ಯಾವ ರೀತಿ ಆಯಿತು?
ಹ್ಮ್ ಹ್ಮ್ ಯಥಾನುಶಕ್ತಿ ಸಂದಾಯ ಮಾಡಿದ್ದಾರೆ.
ಬೊಂಡದಾಗಲಿ ಬೊಂಡ, ಹಾ
ಬೊಂಡ, ವೀಳ್ಯದವರಿಗೆ ವೀಳ್ಯ, ಕಾಯಿಯವರಿಗೆ ಕಾಯಿ ಎಲ್ಲ ಸಮಸರ್ಕೆ ಮಾಡಿಕೊಂಡು ಬಂದಿದ್ದಾರೆ.
ಹಾ ಸಮಸರ್ಕೆ ಆಯ್ತಾ?
ಹೌದು.
ದಾನದಲ್ಲಿ ದೊಡ್ಡ ದಾನ ಅನ್ನದಾನ, ಅನ್ನದಾನಕ್ಕಿಂತ ದೊಡ್ಡ ದಾನ ಸಮಾಧಾನ.
ಅಂದ ನಿಜ.
ಹಾಗಿರುವಾಗ ಸಮಾಧಾನದಿಂದ ಕುಟುಂಬ ಸೇರಿ ಇವತ್ತಿನ ದಿವಸದಲ್ಲಿ ಸೇವೆ ಕೊಟ್ಟು ಸೇವೆಯ ತನು ತಂಪುದ ಪಾಲನ್ನು ನಮಗೆ ಕೊಡಬೇಕು ಎನ್ನುವ ರೀತಿಯಲ್ಲಿ ಭಯಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಭಕ್ತಿಯ ಪ್ರಾರ್ಥನೆಗೆ ಒಪ್ಪುಟ್ಟಂತ ಮಾಯ ಸಂಸಾರವನ್ನು ಅನುಗ್ರಹ ಮಾಡ್ತೇನೆ.
ಹ್ಮ್ ತೀರ್ತಿ ಉಂಟು.
ಕೊಟ್ಟಂತ ಐರ್ಭೋಗನು ಮಾಯ ಭಂಡಾರ ಕರ್ಪಿತ ಮಾಡ್ತೇನೆ.
ಹ್ಮ್ ತೀರ್ತಿ ಉಂಟು, ತೀರ್ತಿ. ನೀರುಗಿಂಡೆ. ದಂಟೆ.
ಅಣ್ಣ ಹತ್ತಿದೆ ಹಿಂದೆ ಹತ್ತಿದೆ ಹಿಂದೆ
ಹ್ಮ್ ಗಿಪ್ಲೆ.
ಹಿಂದೆ.
ಹಾರ ಹಾಕ್ತಿತ್ತಾ?
ಅಣ್ಣ ಮಾಡಿರಲ್ಲ ಅಣ್ಣ ಬತ್ತಿಗೆ ಬತ್ತಿಗೆ ಸೇರ್ಕಂದ.
ಯಾರು ಮಾಡ್ಕೋಕಿಲ್ಲ ಅಲ್ಕ ಕೇಕ್ ಹೊಡಿತ
ಎಂತ ನಗದಲ್ಲ
ಮಕ್ಕಳು ಮಾಡ್ಕೋಕಿಲ್ಲ.
ಈ ಬೀಜನ ಕಂಡು ಭಾರಿ ಖುಷಿ ಆಯ್ತು.
ಅಲ್ಲ, ವಿಶೇಷ
ಸಂಸಾರ ನೆಗಡದೆ ಮತ್ತೆ
ಇದು ಒಂದು
ಏನಿತ್ತು?
ವಿಶೇಷ ಅಂದ್ರೆ ಭಾರಿ
ಏನಾದ್ರು ಸೇರಿರಲ್ಲ
ಮೊಬೈಲ್ ಸಚಿನ್.
ಮತ್ತೆ ಭಾರಿ ದೊಡ್ಡ ಉತ್ಸವ, ದೈವಕ್ಕೆಲ್ಲ ಕೋಲ ಕೋಲ.
ದೈವಕ್ಕೋಲ ಕೋಲ ಕೊಕ್ಕ ಕೋಲ ದೈವಕ್ಕೋಲ
ಹಾ ಹಾ ಕೋಲ.
ಕೊಕ್ಕ ಕೋಲ್ವಾ ಎಲ್ಲೋದು ದೈವಲ್ಲ?
ಹಾ ಎಲ್ಲ ಅವರವ್ರ ಸೇವೆ ತಕೊಂಡು ಅವರವರ ಪೀಠದಲ್ಲಿ ಕೂತಿದ್ರು ಈಗ.
ಹೌದಾ?
ಹಾ ಅಕೇರಿ ಓಟ ನಿನಗೀಗ.
ನೀವೆಂತ ಕಿಲ್ಲಿದದು?
ನಾವೀಗ ಬಂದವರಿಗೆಲ್ಲ ಸಮ್ಮನ ಮಾಡೋದು.
ನೀವೊಂದು ಪೀಠ ಸೇರ್ಕಿತ್ತು,
ಹಾ
ಪೀಠ ಸೇರ್ಕಿತ್ತು.
ಬಂದರೆಲ್ಲ ಹೊರಲ್ಲ ಈಗ, ನೀನೊಬ್ಬ ಇದ್ದಲ್ಲ.
ಹೌದಾ? ಒಬ್ಬ ಇದ್ದೆ, ನೀನೊಂದು ಬಂದು ಹೋಗ.
ಹಾ ಹಾ ಹಾಗೆ.
ಅಲ್ಲ, ಅದು ಅಲ್ಲ, ಅಲ್ಲಿ ಎಂತದು ದೀಪ ಎಲ್ಲ ಹಚ್ಚಿರಿ ಅಲ್ಲ?
ಅಯ್ಯೋ ದೀಪ ಅಂದ್ರೆ ಅಲ್ಲಿ ಯಜಮಾನದಲ್ಲೇ ಸ್ಥಾನದಲ್ಲಿದ್ದಾರೆ ಈಗ ಮಂತ್ರಗಣ.
ಯಾವ್ದು ಯಾವ್ದು ಅಲ್ಲಿ
ಹಾ
ದೀಪ ಹಚ್ಚಿರ? ಮಂತ್ರಗಣ ಸತ್ತೋಯ್ನ? ಅದು ದೀಪ ಹಚ್ಚೋದು ಎಂತಕ್ಕೆ?
ಹ್ಮ್ ಆರಾಧನೆ, ಕುಟುಂಬದ ಆರಾಧನೆಗೆ.
ಆರಾಧನೆ ದೀಪ ಹಚ್ಚುದ?
ಹ್ಮ್ ಮತ್ತೆ ಇಲ್ಲಪ್ಪ.
ಸತ್ತೋದಲ್ಲ ಅಲ್ಲಿ ನಾನು ಕೇಳಿದೆ, ಸತ್ತೋರು ದೀಪ ಹಚ್ಚ.
ಹ್ಮ್ ಹಾ ಹ್ಮ್
ಓ ಹಾಗೆ. ಅದು ಆ ಬದಿಯಲ್ಲಿ ಎಂತ
ಬರೀ ಕಲ್ಕುಡ.
ಯಾವುದು?
ಹ್ಮ್ ಕಲ್ಕುಡ.
ಆಗಲು ಕಪ್ಪು ಕಪ್ಪು ಮುಖ.
ಹಾ ಕಪ್ಪು ಕಪ್ಪಿನ ನಾವ.
ನಾನು ಬೇಲಿ ಆಚೆಯಿಂದ ಕಾಣ್ತಾ ಇದ್ದೆ, ಒಂದು ಕಪ್ಪು ಸೊಡ್ಡಿದ್ದು ಬಂತು, ಎಂತ ಬೆಳಿ ಬೆಳಿ ಬೊಟ್ಟೆಲ್ಲ ಇಟ್ಟಿತ್ತು.
ಹಾ ಹಾ ಹಾ
ಒಂದ್ಸತಿ ಕಣ್ಣು ಬಿಡ್ತು, ಒಂದ್ಸತಿ ಎಂತ ಬೆಂಕಿ ಎಲ್ಲ ಹಿಡ್ಕಂತ.
ಹಾ ಹ್ಮ್ ಏನೋ
ಆಡ ಚಳಿಯ ಅವನಿಗೆ, ಚಳಿಯ.
ಹ್ಮ್ ಏನೋ ಹೇಳುತ್ತಿಲ್ಲ ಅವನ ಕೆಲ ಕೇಳ್ತೀವಿ.
ಓ ಮತ್ತೊಂದು ಹೆಣ್ಣು ಬಂದಿತ್ತು, ಯಾರದು?
ಅವನ ತಂಗಿ.
ಚಂದ ಇದ್ದ.
ಹೌದಪ್ಪ.
ಹೌದು. ಫಸ್ಟಿಗೆಲ್ಲ ಯಾವುದು?
ಮಂತ್ರಗಣ, ಯಕ್ಷೆ, ಮತ್ತೆ ಸನ್ಯಾಸಿಗಣ ಎಲ್ಲ ಬಂದರ ದೊಡ್ಡ ದೊಡ್ಡ ಕೊಟ್ಟವ್ರು ಸಂಸಾರಕ್ಕೆಲ್ಲ.
ಹಾ, ಬಂದವರೆಲ್ಲ ಎಂತ ಕೊಟ್ಟು? ಹೌದಾ?
ಹಾ ನೀನೆಂತ ಕೊಡ್ತೆ ಕಾಣಿಕೆ ಈಗ?
ಗಂಟು ಗಂಟೆಲ್ಲ ಕೊಟ್ಟಿದೆ.
ಹಾ
ಓ ಅದೇ ಇವ್ರ ಕುತ್ತಿಗೆಗೆ ಒಂದಿತ್ತಪ್ಪ, ಎಲ್ಲ ಕೊಟ್ಟದ್ದ?
ಹೌದಪ್ಪ ಹೌದು.
ಹ?
ತಗೊಬಂದ ನಮ್ಮ ಕೊಡುಗೆ.
ಅವು ಹೊರಗೆ ತಕ ಬತ್ತ ಈಗ.
ಓ ಇದೆಲ್ಲ ಈಗ
ಗೆಂಟು ಗೆಂಟಿತ್ತ ಗೆಂಟೆಲ್ಲಿ ಇತ್ತು ಕಣಿ.
ಹ್ಮ್
ಅದಕ್ಕೆ ನಾನು ಕೊಡ್ತೇನೆ ಕಾಮ್ದ.
ಹ್ಮ್ ನೀನೊಂದು ಕೊಡ್ತೇನೆ ಹೇಳಿ ಕಾಮ್ದೀಗ.
ಮತ್ತೆ ಅದೇ ಕಾಮ್ದೀಗ.
ಹಾ, ಇವ್ರು ಯಾರು? ಇವರೆಲ್ಲ ಇವ್ರು ಸ್ವಲ್ಪ ಗಂಟು ಕೊಟ್ಟಿರಿ ಇವ್ರಿಗೆ. ಅಂದ್ರೆ ಕಪ್ಪು ಸೊಡ್ಡಿನ ಬಂತಲ್ಲ ಅದು ಒಟ್ಟಿ ಬಂದದ ತಂಗಿಯ, ಅದು ಕೊಟ್ಟದ ಆಯ್ತು ಅಲ್ಲ. ಹೆಣ್ಮಕ್ಕಳು ಅವ್ರವ್ರಿಗೆ ಕೊಡುದೇ.
ಮತ್ತೆ ಕೊಡುವುದೇ
ಹೌದು, ಸಂತೋಷ. ಮತ್ತೆ ನಿಮ್ಗೆಲ್ಲ ಅಂಗಿಯೂ ಕೊಡ್ಲಿಯಾ?
ನೀನು ತಗೊಬಂದೆ.
ನಮಗಂಗೆ
ಅಂಗಿ ಕೊಡ್ಲ, ಇರ್ಲಿ ಬಿಡಿ, ಹೇಗಿದ್ರು ಒಂದೇ.
ಒಂದೇ ಅಲ್ಲ.
ಹೌದು, ಗುಮ್ಮಟ ಹಾಗಿದ್ರು ಒಂದೇ. ನಿಮ್ಗೆಂತ ಅಬ್ಬ ಕೈಯಾಗೆಲ್ಲ ಹೊಳಿತಲ್ಲ, ದುಡ್ಡು ಮಾಡದ್ದಲ್ಲ, ಅವ್ ಕಲ್ಕೊಡುವ ಒಟ್ನ.
ನಮ್ ಕೊಡುದೆಲ್ಲ ಕೊಟ್ಟು
ನಾನು ಆಗಳಿಂದ ಕಾಣ್ತಿದ್ದೆ, ಓಲ್ ಬೇಲಿ ಆಚೆ ನಿಂತ್ಕೊಂಡಿದ್ದಿ.
ಹ ನಿನ್ನ ಹೆಸರೇ ಗೊತ್ತಿರಲ್ಲ ಈಗ.
ಹೌದೌದು, ವಿಷಯ ಅಂದ್ರೆ
ಹಾ
ನಮ್ಮನ್ ತಗೊಬಂದು ನಿನ್ನ ಕಡೆ ಹಾಕತ್ ಮಾರೆ.
ಹೌದೌದು, ಯಾಕಂದ್ರೆ ಹೇಳೋಕತ್ತಿಲ್ಲ, ಅವಲಕ್ಕಿ ಕಲ್ಸಿ ಇಟ್ಟಿದ್ದ ಬಾಳೆಹಣ್ಣು ಕಲ್ಸಿ ಇಟ್ಟಿರ
ಅದೇ ಹೇಳು.
ಹಾ ಹಾ ತೆಗ್ದು ಬಾಯಿಗೆ ಹಾಕೊಂಡ್ರು ಹಾಕೊಂಡ್ರು.
ನಾ ಬಾಪು ತಡಾರೆ. ಹೌದು, ಹೇಳೋಕತ್ತಿಲ್ಲ, ಬೀಡ ಒಂದೊಂದ್ಸತಿ ಹಾಕ್ತಿರು ಚಳಿಗೆಲ್ಲ, ಹೇಳೋಕತ್ತಿಲ್ಲ.
ಹ್ಮ್ ಹಾ ಹ್ಮ್
ಆದ್ರೆ ನಾನು ಆಗಳಿಂದ ಕಾಣ್ತಿದ್ದೆ, ಸುಮ್ಮನೆ ಬಂದ ಸುಮ್ ಸುಮ್ಮನೆ ಹೋಗ್ದಲ್ಲ.
ಹ್ಮ್ ಅಲ್ಲ ಅಲ್ಲ.
ಆಗಳಿಂದ ಅದೊಂದು ಹಿಡ್ಕೊಂಡು ಪಿರಿ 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 ಅಂತ, ಎಂತ ಪಿರಿ ಪಿರಿ, ನಿಮ್ಗೆ ಬಂದಾರೆಲ್ಲ ಕರ್ಕಿರಿ, ಅದಕ್ಕೋಸ್ಕರ ಪಿರಿ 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 ಎಷ್ಟೊತ್ತಿ ಆತ ಎಷ್ಟೊತ್ತಿ ಆತ ಎಷ್ಟೊತ್ತಿ ಆತ ಎಷ್ಟೊತ್ತಿ ಆತ.
ಹ್ಮ್ ಹ್ಮ್ ಕರ್ಕಿರಿ. ಹಾ ಹಾ
ಓಕೆ, ಸುಮಾರು ಅದೇ
ಅದೇ
ಹ್ಮ್ ಹಾ
ಪೂರ ಗಡಿಬಿಡಿಯಾಗೆ ಇದ್ರು. ಇರ್ಲಿ, ಮದಿ ಇತ್ತ ನಾಳೆಗೆ
ನೀ ಎಂತ ತಗೊಬಂದೆ ಈಗ ನಮ್ ಕೊಡುಕೆ?
ಕೊಡೋಕೆ ನಿಮ್ಗೊಂದು ಒಳ್ಳೆ ವಸ್ತು ತಂದಿದ್ದೀನಿ. ಯಾಕಂದ್ರೆ ನೀವು ಆಗಳಿಂದ ಎಂತ ಮಾಡ್ತಿದ್ರಿ, ಅವರಿಗಾದ್ರೆ ಬಾಯಲ್ಲ ಅದೊಂದು ಬೆಚ್ಚರ ಮೇಲೆ ಅದು ಗ್ವಾಯಿ ಅಂತ ಕೂಗ್ತಿರೋದು, ಆದ್ರೆ ಇವ್ರಿಗಂತ ಗಡಿ ಗಡಿ ತೆಗೋದು.
ಅಲ್ಲ, ಗೆಂಟಿಲ್ಲ ಗೆಂಟು.
ನಾನು ಆಗಳಿಂದ ಕಾಣ್ತಿದ್ದೆ, ಗಡಿ ಗಡಿ ತೆಗೋದು, ಸ್ವಲ್ಪ ಕಳ್ಳ ಕೆಲಸ ಮಾಡ್ತಿದ್ದೆ.
ಹೌದೌದು.
ಅದಕ್ಕೆ ನಾನೊಂದು ವಸ್ತು ತಂದಿದ್ದೀನಿ.
ಹಾ, ತಗೊಬಂದು ಕೊಡಿ.
ಓಲು ಬಪ್ಪತಿಗೆ ಇಲ್ಲ ಆಯ್ತಲ್ಲ, ಅದು ಆಚೆ ಈಚೆ ಹೊತ್ತಿರೋದು ಅಲ್ಲೊಂದು ಹೊಳೆ ಹತ್ರ ಮುಣಕೊಂದು ಒಂದು ಇದು ಬರ್ತಲ್ಲ ಯಾಲಿ, ಅದು ತಂದು ಅದು ಮುಳ್ಳಿರುತ್ತಲ್ಲ, ಬಾಯಿಗೆ ಸಿಸ್ಕೊಳ್ಳಿ, ತಪ್ಪಿ ಹೋಗುದು, ಜಾರುತ್ತೆ, ಎಷ್ಟೊತ್ತಿಗೆ ಜಾರುದು,
ಹಾ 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 ಜಾರುದಿಲ್ಲ ಜಾರುದಿಲ್ಲ.
ಅದಕ್ಕೋಸ್ಕರ ಅದು ಅಂತಂದಿದೆ. ನೀವು ಅದಕ್ಕೆ ಹಾಕೊಳ್ಳಿ, ಯಾಕಂದ್ರೆ ಅದು ಎಷ್ಟೊತ್ತಿಗೂ ತೆಗಿತಾಯ್ತ.
ಹೌದು, ಕೊಟ್ಟು ಕೊಟ್ಟು ಯಾಪತ್ತೆ.
ಹಾ, ಕೊಟ್ಟಾತೆ. ಹಾಗೆ ಅವರು ಅವರು ಹಾಗೆ ಒಂದೊಂದ್ಸತಿ ಜಡುಮುಕ್ಕು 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 ಜಡುಮುಕ್ಕು, ಚೆಂಬುಡ್ ಚಾ ಚೆಂಬುಡ್ ಚಾ ಚೆಂಬುಡ್ ಚಾ, ಲೋಟದಲ್ಲಿ ಹತ್ತಿಲ್ಲ ಚೆಂಬುಡ್ ಚಾ. ಹಾಗೆ ಮತ್ತೆ ನಿಮಗೂ ಒಂದು ಮುಚ್ಚಿ ತಂದಿದಿ, ಅದು ಸರಿ ಇಲ್ಲ, ಅದೆಲ್ಲ ಮುಚ್ಚಿ, ಅದು ಎಷ್ಟೊತ್ತಿಗೂ ಮುಚ್ಚಿ ಬೆಚ್ಚಿ, ಅದಕ್ಕೆ ಅದಕ್ಕೆ ಮುಚ್ಚಿ ಬೇರೆ ತಂದಿದಿ. ಅಲ್ಲಿ ವಾಪಸಿಗೆ ಒಂದು ಹರ್ಗ ಮೇಲೆ ಹತ್ತಿತ್ತು, ರಪ್ಪ ಹಿಡ್ದಿ ತಗ ಬಂದೆ ಚರ್ಮ ಅಲ್ಲಿ ಬದಿಯಲ್ಲಿ ಬೆಚ್ಚಿದಿ, ಅದು ಕೊಡುವ.
ಹ್ಮ್ ಬಾಪಂಗ್ ಕೊಟ್ರೆ ಸರ್ ಬಲ್ಕಂತ.
ಹೌದು, ಅವರು ಒಂದು ಕೈಯೆಲ್ಲ ಹೊಡಿತಿದ್ರು, ಇರ್ಲಿ, ಅವ್ರಿಗೆ ಒಂದು ಮುಚ್ಚಿ ಕೊಡುವ.
ಹಾ
ಅವ್ರು ದೂರದಾರ, ಓಯ್ ನೀಚೆ ಬಂದಿದ್ದ ನಮ್ಗೆ ಒಂದು ಕೊಡ್ಲಂದು ಆಲೋಚನೆ ಮಾಡ್ತಿದ್ರಿ. ಒಂದೇ ಮನೆ ಅಪ್ಪಗೊಂದು ಬೇಗ ಮುಗಿಸಿ ಕೊಡ್ತ್ರಾ ಅದು ಇರ್ಬೋದು. ಹಾಗೆ ನಿಮ್ಗೆ ಮುಚ್ಚಿ ಯಾವ್ದು ಕೊಡುದು?
ಯಾವ್ದಾದ್ರು ಗೊತ್ತದಂದ್ರೆ
ಯಾವ್ದಾರು ಅಡ್ಡಿಲ್ಲ. ಬುಕ್ಕನ್ ಚರ್ಮ ಇತ್ತು,
ಬೆಳಿಗ್ಗೆ
ಅದ ತೆಳು ಒಳ್ಳೆ ಕರ್ಕೆರೆ ಕರ್ಕರ್ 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 ಕರ್ಕರ್.
ಅದು ನಿಮ್ಗಾದ್ರೆ ನಮ್ಗೆ ತೊಂದರೆ, ನಿಮ್ಗೆ ಸರಿಯಾದ್ರೆ ಆಯ್ತು.
ಹಾಗೆ ನಿಮಗದು ಸರಿ, ನಮಗಂದ್ರೆ ಅದು ಬಾಯಿ ತೆಗುದಿಲ್ಲ, ಒಂದ್ಸತಿ ಹಿಡಿದ್ರೆ ಅದೇ ಹಿಡ್ಕೊಂಡು ಬಿಡುತ್ತೆ ಅಲ್ದಾ? ಹಾಗೆ ಹಾಗೆ ಅಂತ ಹಾಗಾದ್ರೆ ಗೆಂಟು ಈಗ ಬಂದವರೆಲ್ಲ ಕಾಯ್ತಾ ಇದ್ರು,
ತಗೊಂಬಂದಲ್ಲ ಕೊಡಿ, ತಗೊಂಡು ಗೆಂಟಿತ್ತಲ್ಲ, ಗೆಂಟು ಗೆಂಟು ತಗಿ. ಹಾ, ಗೆಂಟು ತಗೋಬತ್ತ ಸಂಸಾರದಲ್ಲಿ ಕೊಡಿ.
ಹೌದಪ್ಪ, ನೀಚೆ ಗೆಂಟು ತತ್ತ, ನೀಚೆ ಗೆಂಟು ತತ್ತ.
ಇವ್ರಿಗಂತ ಗೆಂಟು ಕೊಡ್ಲ, ನೀಚೆ ಅಂತ ಭತ್ತ ಎಂತ ಕೊಡ್ತಾ ಎಲ್ಲರೂ ಕಾಯ್ತಿದ್ರು.
ಹಾ ಹ್ಮ್ ಹ್ಮ್
ಹಾಗಾದ್ರೆ ಒಂದು ಕೊ ಎಂತಾದ್ರೂ ಕೊಡ್ಕಲ್ಲ.
ಹೊರೆ ಆಯ್ಲಿ. ಹಾ
ಹೌದು, ಹೊರೆ ಇದು ಮಾಡ್ಕಲ್ಲ. ಹೊರೆ ಆದ್ರೆ ದೇವರಿಗೆಲ್ಲ ಒಂದು ಪ್ರಾರ್ಥನೆ ಮಾಡು.
ಹೌದೌದಪ್ಪ.
ಹಾ, ನೀವು ಒಂದು ಧೂಪ ಇದೆಲ್ಲ ಹಿಡಿ, ಹಾ ಹಿಡಿ, ದೇವರಿಗೆ ಪ್ರಾರ್ಥನೆ ಮಾಡ್ಕ.
ಹ್ಮ್ ನಮ್ಮ ಇಡು. ಹ್ಮ್ ಹ್ಞೂ ಬರ್ಲಿ, ಹೊರೆ ಬರ್ಲಿ, ಹೊರೆ ಬರ್ಲಿ.
ನೀವು ಹಿಡಿಕಲ್ಲ. ಹಾ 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 ಧೂಪ ಹಿಡಿ,
ನಮ್ಮ ಒಂದು ಧೂಪ ಹಾಕು ಮಗ.
ಧೂಪ ಮಣಿ, ನಿಮ್ಗೊಂದು ಮಣಿ ಇರ್ಲಿ.
ಮನೆಯಲ್ಲಿ ನಮ್ಮ.
ಹಾ, ಧೂಪ ಹೊಗೆ ಹೊತ್ತಿಲ್ಲಲ್ಲ, ಎಂತ ಚಣ್ಮಾಣಿಯ ಧೂಪ ಹಿಡ್ದು ಹಾಕ್ದಲ್ಲ ಅಲ್ಲ.
ಹಾಂ
ಯಾವ ದೇವ್ರಕ್ಕಿಂತ ಮೊದಲ ಸೂರ್ಯ ದೇವರಿತ್ತು, ಫಸ್ಟ್ ಸೂರ್ಯ ದೇವರು ಬರ್ಲಿ.
ಅಲ್ಲ ಈಗಲ್ಲ. ಹಾ, ಹೋಗ
ಮಣಿ ಹಾಗಿಡುದಲ್ಲ, ಮಣಿ ಹೀಗೆ ಇದು ಅಲ್ಲಾಡ್ಸ.
ಹಾ ಇದಾರೆ ಸಾಮನೆ.
ಹೋಗ ಹೋಗ
ಹಾ ಹಾ
ಹೋಗು ಹೋಗು.
ಹೋಜಿ ಹೋಗ, ಅಲ್ಲೇ ಹೋಗು, ಅಲ್ಲೇ ನಿಂತ್ಕೊ.
ಓ ಸೂರ್ಯ, ಓ ಚಂದ್ರ,
ನಿದ್ರೆ ಬರ್ತಾ.
ನಿನಗೆ ಹಕ್ಕಿ ಹೇಳ್ತಿದ್ದೆ, ಹೆಚ್ಚಿಗೆ ಮಾತಾಡ್ರೆ ಸಂಸಾರ ಸೇರಿ ಹೊಡಿತಾರೆ, ಅಲ್ಲಿಗೆ ಸಾಕು. ನಿನ್ಗೆ ಹಕ್ಕಿಯಲ್ಲೇ ಪ್ರಾರ್ಥನೆ ಮಾಡ್ತಾರೆ.
ಹಾ ಸರಿ.
ಇವ್ರಿಗೆ ಸಿಟ್ಟು ಬಂದವು, ಖಂಡಿತ ಸಿಟ್ಟು ಬಂದ.
ಹಾ
ಎಂತ ಹೇಳಿ, ಮೂಲ ಹಿರಿಯಡ್ಕ, ಮತ್ತೆ ಹಿರಿಯಡ್ಕಕ್ಕೆ ಪ್ರಾರ್ಥನೆ ಮಾಡ್ಲೆ ಯಾಕೆ ನೀಚ ಬಂದನು ಸುಮ್ಮನೆ ಫಸ್ಟ್ ಸೂರ್ಯಂಗೆ ಇದು ಮಾಡಿದ.
ಹಾ, ಮಾಡಿ ಸದ್ಯ ಅವರೇ.
ಆದ್ರೆ ಹಿರಿಯಡ್ಕ ಪ್ರಾರ್ಥನೆ ಮಾಡ. ಓ ಹಿರಿಯಡ್ಕ ದೇವ್ರಿಗೆ ಪ್ರಾರ್ಥನೆ ಮಾಡುವ, ನೀವು ಮಾಡ್ತೀರಾ ನಾವು ಮಾಡುದಾ? ಹಿರಿಯಡ್ಕಕ್ಕೊಂದು ಪ್ರಾರ್ಥನೆ ಮಾಡುವ. ಆ ನಿಮ್ ಬೇಜಾರಿದ್ದೆಲ್ಲ ಹೊತ್ತು ಅಕ್ಕ,
ಏನ್ ಬೇಜಾರಿಲ್ಲ, ಅದು ನಿಮ್ಮ ನೀವು ಮಾಡಿ.
ನಮ್ದು ನಾವು ಮಾಡಿ ಅಂದ್ರೆ. ಹೇಳಿ, ನೀವು ಹೇಳಿ, ಬಾಯಿ ಬಿಟ್ಟು ಹೇಳಿ, ಮಾತಾಡಿ.
ಇವ್ರಿಗೆ ಅದು ಹೇಳೋದು ಬೇಡ.
ಇಲ್ಲಿ ಯಾರ ಹತ್ರ ಮಾತಾಡ್ತೀರಿ ನೀವು?
ಯಾರು ನೀಚಿನ ಹತ್ರ ನನಗೆ ಗೊತ್ತು.
ಅದಕ್ಕೆ ಜಾಗೃತಿ ಮಾತಾಡ್ಕ. ಹಾ, ಇಲ್ಲಿ ಯಾರು ಬಂದದ್ದು?
ಗೊತ್ತು ಗೊತ್ತ.
ನೀಚೆ ಬಂದದ್ದು. ಹಿರಿಯಡ್ಕ ದೇವ್ರ ಪ್ರಾರ್ಥನೆ ಮಾಡುವ.
ಹ್ಮ್
ಮಾಡಿಲ್ಲ.
ಹಾ, ಹಾಗೆ ಅದಕ್ಕೆ ಇಷ್ಟು ಒಳ್ಳೆ ಸೇವೆ ಆಯ್ತು.
ಈಗ ಹಂಗಾರೆ
ಬಿಲ್
ತೀರೆ ತೀರೆ ಈಗ ಮುಡಿಯೊಂದು ಎತ್ತು.
ಹಾ.
ಹೇಳುದಿಲ್ಲ. ಹಾಂ,
ಇಲ್ಲಪ್ಪ, ಮುಡಿ ಬತ್ತಿಲ್ಲ.
ಇಲ್ಲಪ್ಪ. ಹಾಂ
ಇದು ಗಣೇಶಂಗೆ ಪ್ರಾರ್ಥನೆ ಮಾಡ್ತೇನೆ ಅಂತ ಪ್ರಥಮ ಸೇವೆ ಅವನಿಗಾಯ್ತು.
ಹಾಂ, ಹೌದಪ್ಪ, ಗಣಪತಿಗೆ.
ಪ್ರಥಮ ಸೇವೆ ಅವನಿಗೆ ಕೈ ಮುಗಿ ಕಾಣಿಕೆ ದೈಕೆ.
ಹಾಂ ಹಾಂ
ಕಾವಡಿ ಗಣೇಶ ಅಡ್ಡಿಲ್ಲ,
ಹಾಂ,
ಕಾವಡಿ ಗಣೇಶ
ಹೋಯ್.
ಆ ದೇವರಿಗೊಂದು ಪ್ರಾರ್ಥನೆ ಮಾಡಿದೆ ಕಷ್ಟ ಆಗ್ತದೆ. ಅಯ್ಯಪ್ಪನಿಗಾರು ಮತ್ತೆ ಪ್ರಾರ್ಥನೆ ಮಾಡ್ಬೋದು, ಶಿವರಾಮನಿಗಾರು ಮತ್ತೆ ಪ್ರಾರ್ಥನೆ ಮಾಡ್ಬೋದು.
ಉಡುಪಿಯಲ್ಲಿ ಇರ್ಬೋದಲ್ಲ.
ಹಾಗೆ ಇನ್ನು ಯಾರಿಗೆ ಬಾಕಿ ಯಾವ್ದಿತ್ತು?
ಎಲ್ಲರಿಗೂ ಸ ಸರ್ಕೆ ಆದಂಗೆ ಆಯ್ತು.
ಎಲ್ಲರಿಗೂ ಸಲ್ಲದು.
ಹೌದು.
ಹಾಗಾದ್ರೆ ಮುಡಿ ಎತ್ತುದಾ?
ಹಾಂ,
ಅಯ್ಯಪ್ಪ, ಹಗುರಾಯ್ತು.
ಹಬ್ಬ. ಹಾಂ ಹಾಂ,
ಹಾ, ಹಾಗಾದ್ರೆ ಪ್ರಥಮ ಯಾರಿಗೆ ಕೊಡುದು?
ಸೇರೆಗಾರರಿಗೆ ಒಂದು ಹಾಗೆ ಗಮ್ಮತ್ತು.
ಸೇರಿಗರಿಗೆ ಕೊಡುದಾ? ಭಟ್ರು ಗಿಟ್ರು ಯಾರು ಇಲ್ಲ.
ಹೌದಪ್ಪ, ಅವರು ಕಾಯ್ತಾ ಇದ್ರು ಆಗಳಿಂದ ಭಟ್ರು.
ಇದ್ರಲ್ಲ ಒಳ್ಳೊಳ್ಳೆ ವಸ್ತು ಇತ್ತು.
ಹೌದಪ್ಪ.
ತುಳ್ಳೆ ಪಿಲಕಾಯಿ ಗುಜ್ಜೆ ಯಾವ್ದು ಅಡ್ಡಿಲ್ಲ?
ಹ್ಞೂ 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 ನಮ್ಗೆ ಗುಜ್ಜೆ ದಡ್ದೇ ಇರುತ್ತಲ್ಲ, ಗುಜ್ಜೆ ಇರಲಿ.
ತುಲ್ಲೆ ಆದ್ರೂ ಅಡ್ಡಿಲ್ಲ, ಗೂಂಜಿ ಹೋಯ್ತು ನಾನು. ತುಲ್ಲೆ ಪಿಲಕಾಯಿ ಗುಜ್ಜೆ.
ಹ್ಞೂ,
ಆ ಕಡ್ಗಿ ಯಾವುದಕ್ಕೂ
ನಮ್ಮ ಕಡೆಗೆ ಇರಲಿ.
ಕನ್ನಡದೇ ಅಡ್ಡಿಲ್ಲ, ಎಲ್ಲದೂ ಒಂದೇ.
ಹೌದೌದು. ಹಾಂ,
ತುಲ್ಲೆ ಪಿಲಕಾಯಿ ಗುಜ್ಜೆ ಎಲ್ಲದೂ ಒಂದೇ.
ಹೌದು. ಹ್ಞೂ
ಆ ತುಲ್ಲೋಡು ಅಂದಿಜ್ಜಿ ಗೂಂಜಿ ಹೋಯ್ತು ನಾನು ರಬಕ್ಕ ಬರಪ್ಪು ಅವಾಗಾಂಡ.
ಬಚ್ಚ. ಹಾಂ ಆನ್.
ಹಾಗಾದ್ರೆ ಇದು ನಿಮಗೆ ಹೇಳ್ತೀನಿ ಅಣ್ಣ, ಆಯ್ತು.
ಹಾಂ, ಆಯ್ತಪ್ಪ.
ತೊಂಡೆಕಾಯಿ ಮತ್ತೆ ಮನೋಲಿ ಯಾವುದು ಅಡ್ಡಿಲ್ಲ?
ಹ್ಞೂ ಹ್ಞೂ, ಎರಡು ಇರಲಿ, ಎರಡು ಇರಲಿ.
ಎರಡು ಇರಲಿ. ಎಂತ ಹೊಡಿ ಹಾಕ್ತಾರೆ
ಹಾಂ ಹಾಂ,
ಇಡೀ ಹಾಕು.
ನಿಮಗೆ? ಎಂತ ಅಡ್ಡಿಲ್ಲ? ಚಾವತಿಕಾಯಿ ಇತ್ತು, ಸೌತೆ ಚಾವತಿಕಾಯಿ ಯಾವ್ದು ಅಡ್ಡಿಲ್ಲ?
ನಮ್ಮ ಶಾಂತಿಗೆ ನಾವು ಶಾಂತಿಗೆ ಹೋಳಿ ಮಾಡ್ತಾನೆ ನಾಳೆ.
ಹುಳಿ ಮಾಡ್ತೀರಿ ಹಂಗಾರೆ ತಂಪ. ಹಾಗಾದ್ರೆ ಎಲ್ಲರಿಗೂ ಪಾಲಾಯ್ತು ಹಾಗಾದ್ರೆ.
ಹೌದಪ್ಪ.
ಸೂರ್ನಕ್ಕನ ಗೆಂಡೆ ಯಾವ್ದು ಯಾರಿಗೆ?
ಹ್ಞೂ,
ಯಾರು?
ಸೂರ್ನಕ್ಕನ ಗೆಂಡೆ ಯಾರಿಗೆ? ಸೂರ್ನಕ್ಕನ ಗೆಂಡೆ ಬೇಡ್ದ?
ಹ್ಞೂ, ನಮ್ಮ ಬೇಡ, ನಮ್ದು ಆಯ್ತಲ್ಲ.
ಸೂರ್ನಕ್ಕನ ಗೆಂಡೆ, ಸೂರನ ಗೆಂಡೆ.
ಹೌದು
ಈಗ ನೀಚ ಎಲ್ಲರಿಗೂ ಒಂದೊಂದು ಬಂದವರು ಎಲ್ಲ ಕೊಟ್ಟಿದ್ರು.
ಹೌದು,
ಫಸ್ಟ್ ಪ್ರಥಮ ಬಂದದ್ದು ಯಾವುದು ಯಾವ ಏನು ಕೊಡ್ಲಿಲ್ಲ.
ಏನು ಕೊಡಲಿಲ್ಲ, ಎಲ್ಲರಿಗೂ ಹೊರೆ ಕೊಟ್ಟ.
ನೀಚೆ ಬಂದನ್ನು ಗಂಟು ಕೊಟ್ಟಿದ್ದಾರೆ. ಹೌದು.
ಹ್ಞೂ ಹ್ಞೂ ಹಾಂ, ನೀಚನಿಗೆ ಗಮ್ಮತ್ ಮಾಡ್ತಿರು ಸಂಸಾರ.
ಹಾಗಾದ್ರೆ ನೀಚೆ ಕೊಟ್ಟಿದ್ದ ಹೌದು. ನೀಚಂಗೆ ಏನಾದ್ರು ನೀವು ಕೊಡ್ಕಲ್ಲ,
ಗಮ್ಮತ್ ಮಾಡುವ ಈಗ.
ಗಮ್ಮತ್ ಮಾಡ್ಕ ಕುಡುಕೆ
ಹ್ಞೂ, ಹಾಂ, ಎಲ್ಲ.
ಎಲ್ಲ ಇತ್ತು, ಕ್ಯಾನ್ ತುಂಬ ಇತ್ತು.
ಎಲ್ಲ ಇತ್ತು, ಎಲ್ಲ ವ್ಯವಸ್ಥೆ ಮಾಡಿ.
ಕುಡುಕೆ
ಹೌದಪ್ಪ.
ಹಾ, ಇತ್ತು ಇತ್ತು, ಕ್ಯಾನ್ ತುಂಬ ಇತ್ತು.
ಬೆಳಿ ಬೆಳಿ.
ಹ್ಞೂ,
ಕ್ಯಾನ್ ತುಂಬ.
ಹಾಗಾದ್ರೆ.
ಬೆಳಿ ಬೆಳಿ ನೊರೆ ನೊರಿ.
ಹಾ, ಕ್ಯಾನ್ ತುಂಬ ಇತ್ತು.
ಹೌದು.
ತುಲಿ ತುಲಿ.